ಮನೆಯ ಮೊಟ್ಟ ಮೊದಲ ಫೈನಲಿಸ್ಟ್ ಆಗಿರೋ ಸುಧಿ ಇನ್ನು ಮುಂದೆ ಅಸುರ ಸರ್ವೋಚ್ಚ ಅಧಿಪತಿ.
ರೂಮ್ ಕ್ಲೀನ್ ಮಾಡು ಅಂತ ಕಾವ್ಯ. ಇಪ್ಪತ್ತು ಬಸ್ಗೆ ಹೊಡೀರಿ ನೀವು ಬೇಕು ಅಂತ
ನಾನು ರಾಜ್ಯದ ಮಹಾರಾಣಿ.
ಸ್ವಿಮ್ಮಿಂಗ್ ಪೂಲ್ ತಳ್ಳಿ ಅಷ್ಟೇ. ನಾನು ನಿಂತ್ಕೋಬೇಕು.
ಅಣ್ಣ, ಬಾತ್ರೂಮ್ ಅಲ್ಲಿ ಕೂತಿದ್ರೆ ಹೆಂಗಣ್ಣ?
ಆಮೇಲೆ ನೀರು ಗಿಳಿಸಿದ್ರು ಅವರಿಬ್ಬರು.
ನಾವೆಲ್ಲರೂ ಸೇರಿ ರಾಕ್ಷಸರನ್ನ ಸಂಹಾರ ಮಾಡೋಣ.
ಮಂಜೂರ್ ಅವ್ರು ಊಟ ಕೊಡ್ಬೇಕು.
ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ಸೀಸನ್ ಟ್ವೆಲ್ನಲ್ಲಿ ನಿನ್ನೆಯಿಂದ ಒಂದು ಮಹತ್ತರವಾದಂತಹ ಬದಲಾವಣೆ ಸ್ಟಾರ್ಟ್ ಆಗಿದೆ. ಏನು ಅಂತಂದರೆ, ಬಿಗ್ ಬಾಸ್ ಮನೆಯಿಂದ ಮನೆಯಿಂದ ಮೊದಲನೇ ದಿನನೇ ಹೊರಗಡೆ ಹೋಗಿದ್ದಂತಹ ರಕ್ಷಿತಾ ಶೆಟ್ಟಿಯವರು ಮನೆಯೊಳಗಡೆ ಬಂದಿದ್ದಾರೆ. ಹಾಗೆ ಈ ಸಲ ಪ್ರಪ್ರಥಮವಾಗಿ ಬಿಗ್ ಬಾಸ್ ಏನು ಹೇಳಿದ್ರೋ ಅದೇ ರೀತಿ ಜೋಡಿಯಾಗಿ ಒಳಗಡೆ ಬಂದಂತಹ ಒಂದು ಜೋಡಿ ಜೋಡಿಯಾಗಿಯೇ ಎಲಿಮಿನೇಟ್ ಆಗಿ ಹೊರಗಡೆ ಹೋಗಿದ್ದಾರೆ. ಕರಿಬಸಪ್ಪ ಮತ್ತು ಅಮಿತ್ ಅವರು ಹೊರಗಡೆ ಹೋಗಿದ್ದಾರೆ, ಎಲಿಮಿನೇಟ್ ಆಗಿದ್ದಾರೆ. ಮೊದಲನೇ ವಾರದ ಎಲಿಮಿನೇಷನ್ನು ಮುಗಿದೋಗಿದೆ. ಸ್ನೇಹಿತರೆ, ಮೊದಲನೇ ವಾರದಲ್ಲೇ ಟ್ವಿಸ್ಟ್ ಮೇಲೆ ಟ್ವಿಸ್ಟನ್ನು ಕೊಡ್ತಾ ಇದ್ದಂತಹ ಬಿಗ್ ಬಾಸ್ ಎರಡನೇ ವಾರದಲ್ಲಿ ಇನ್ನೂ ಕೂಡ ಹೆಚ್ಚಿನ ರೀತಿಯ ಟ್ವಿಸ್ಟ್ಗಳನ್ನು ಕೊಡ್ತಾ ಇದ್ದಾರೆ. ಸಾಲದಕ್ಕೆ ಮೂರನೇ ವಾರದಲ್ಲಿ ಒಂದು ಮಿನಿ ಫಿಲಾನೆ ಫಿನಾಲೆ ಕೂಡ ಇದೆ ಅಂತ ಹೇಳಿದ್ದಾರೆ. ಆ ಫಿನಾಲೆಗೆ ಮೊದಲನೇ ಅಭ್ಯರ್ಥಿಯಾಗಿ ನಮ್ಮ ಕಾಕ್ರೋಚ್ ಸುಧಿ ಅವರು ಕೂಡ ಈಗಾಗಲೇ ಸೆಲೆಕ್ಟ್ ಆಗೋಗಿದ್ದಾರೆ. ಡೈರೆಕ್ಟಾಗಿ ಅವರು ಸೆಲೆಕ್ಟ್ ಆಗಿದ್ದಾರೆ. ಇದು ಯಾವ ಥರದ ಫಿನಾಲೆ, ಈ ಫಿನಾಲೆಯಿಂದ ಏನಾಗುತ್ತೆ, ಈ ಫಿಲಾನೆ ಫಿನಾಲೆಗೆ ಸೆಲೆಕ್ಟ್ ಆದರು ಈ ಫಿನಾಲೆನಲ್ಲಿ ಗೆದ್ದಂಥವರು ಕೊನೆವರೆಗೂ ಉಳ್ಕೋತಾರೆ ಅಥವಾ ಕೊನೆವರೆಗೂ ನಾಮಿನೇಷನ್ ಆಗಲ್ಲ ಅಥವಾ ಬೇರೆ ಟಾಸ್ಕೆ ಆಡೋಂಗಿಲ್ಲ, ಈ ಥರ ಏನು ಬೇಕಾದರೂ ಟ್ವಿಸ್ಟನ್ನು ಕೊಡಬಹುದು. ಅಥವಾ ಅವ್ರಿಗೆ ಯಾವುದಾದ್ರೂ ಒಂದು ಮಹತ್ತರವಾದಂತಹ ಜವಾಬ್ದಾರಿಯನ್ನು ಕೊಡ್ಬೋದು. ಮನೆಯಲ್ಲಿರೋವರೆಗೂ ಕೂಡ ಕೊನೆಯವರೆಗೂ ಉಳ್ಕೊಳ್ಳೋವಂಥ ಒಂದು ನಾಯಕನ ಸ್ಥಾನ ಬೇಕಾದರೂ ಕೊಡ್ಬೋದು ಅವರಿಗೆ, ಅಥವಾ ಎಲ್ಲರನ್ನೂ ಕೂಡ ಮೇಂಟೈನ್ ಮಾಡುವಂಥದ್ದನ್ನು ಕೊಡ್ಬೋದು, ಅಥವಾ ಟಾಸ್ಕ್ಗಳನ್ನ ನಡಿಬೇಕಾದ್ರೆ ನೋಡ್ಕೊಳ್ಳೋಂಥ ಉಸ್ತುವಾರಿಯಾಗಿ ಕೊಡ್ಬೋದು, ಅಥವಾ ಯಾವುದೇ ರೀತಿ ಟಾಸ್ಕ್ ಆಡೋಂಗಿಲ್ಲ, ನೀವು ಸದಸ್ಯರೇ ಇದ್ದರೆ ಸಾಕು, ನೀವು ಫಿನಾಲೆಗೆ ಇರ್ತೀರಾ, ಆದರೆ ಗೆಲ್ತೀರಾ, ಕೊನೆ ಫಿನಾ ಫಿನಾಲೆನಲ್ಲಿ ಗೆಲ್ತೀರಾ ಬಿಡ್ತೀರಾ ಸೆಕೆಂಡ್ರಿ, ಆದರೆ ಫಿನಾಲೆಗೆ ಇದ್ದೇ ಇರ್ತೀರಾ ಅನ್ನೋ ಥರ ಹೇಳ್ಬೋದು. ಏನು ಬೇಕಾದರೂ ಟ್ವಿಸ್ಟ್ ಆಗ್ಬೋದು. ಆದರೆ ನಾನಿವಾಗ ಏನು ಹೇಳೋಕೆ ಹೊರಟಿದ್ದೀನಿ ಅಂತಂದರೆ, ಮೊದಲನೇ ವಾರದಲ್ಲಿ ಮನೆ ಕಾಲಿಟ್ಟಾಗಲೇ ರಾಜಮಾತೆಯಾಗಿ ಅಶ್ವಿನಿ ಗೌಡ ಅವರು ಅವರ ಒಂದು ಜವಾಬ್ದಾರಿ ಕರ್ತವ್ಯವನ್ನು ಮಾಡ್ತಾಯಿದ್ರು. ಆದರೆ ಎರಡನೇ ವಾರದಲ್ಲಿ ಅಸುರಾಧಿಪತಿ ಅಂತ ಈ ಫಿನಾಲೆಗೆ ಎಂಟ್ರಿ ಆಗಿರುವಂತಹ ಕಾಕ್ರೋಚ್ ಸುಧಿ ಅವರನ್ನು ಸೆಲೆಕ್ಟ್ ಮಾಡಿದ್ದಾರೆ. ಇದು ಬಿಗ್ ಬಾಸ್ ಕೊಟ್ಟಿರುವಂಥ ಒಂದು ಟಾಸ್ಕ್ ಆಗಿರುತ್ತೆ. ಅವರು ಮನೆಯಲ್ಲಿ ಒಂದೊಂದು ವಾರ ಒಂದೊಂದು ಥರ ಕೊಡ್ತಾರೆ, ಅದಕ್ಕೆ ತಕ್ಕಂಗೆ ಅವರು ಆಟಗಾರರುಗಳು ನಡ್ಕೊತಾ ಇರಬೇಕು. ಈ ಸುಧಿ ಅವರು ನೋಡೋದಕ್ಕೇ ಖರಾಬಾಗಿದ್ದಾರೆ. ಈ ಥರ ಕ್ಯಾರೆಕ್ಟರ್ಗಳನ್ನ ಕೊಟ್ಟರೆ ಮಾತ್ರ ಇನ್ನೂ ಸೂಪರಾಗಿ ಮಾಡ್ತಾರೆ. ಆದರೆ ಅಂದರೆ ಆ ಥರ ಒಂದು ಕ್ಯಾರೆಕ್ಟರ್ಗಳನ್ನ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅಷ್ಟೇ. ಅವ್ರಿಗೂ ಕೂಡ ತುಂಬ ಅಭಿಮಾನಿಗಳಿರ್ತಾರೆ. ಅವ್ರ ಪಾತ್ರವನ್ನು ಟಗರು ಸಿನಿಮಾದಲ್ಲಿ ನೋಡ್ಬಿಟ್ಟು ನಾವುಗಳು ಕೂಡ ತುಂಬಾ ಇಷ್ಟಪಟ್ಟಿದ್ದೀವಿ. ಹಾಗಾಗಿ ಆ ಪಾತ್ ಆ ಥರ ಪಾತ್ರಗಳನ್ನ ಕೊಟ್ಟಾಗ, ರಗಡಾಗಿರೋ ಪಾತ್ರನ ಕೊಟ್ಟಾಗ ಸಖತ್ತಾಗಿ ವಿಜೃಂಭಿಸ್ತಾರೆ. ಅದೇ ರೀತಿ ಮಾಡ್ತಾ ಇದ್ದಾರೆ ಕೂಡ. ಆದರೆ ಅದಕ್ಕಿಂತ ಮುಖ್ಯವಾಗಿ ಬಿಗ್ ಬಾಸ್ ಮನೆಯಲ್ಲಿ ಮೊದಲನೇ ದಿನದಿಂದನೂ ಕೂಡ ಇವತ್ತಿನವರೆಗೂ ಕೂಡ ಗುರುತಿಸ್ಕೊಂಡಿರುವಂತಹ ಒಂದು ಫೇರ್ ಜೋಡಿ ಅಥವಾ ಇಂಡಿವಿಜುವಲ್ ಆಗಿ ತಗೊಂಡ್ರು ಕೂಡ ಗುರ್ತಾಗಿ ಸಿಗುವಂಥದ್ದು ಫೇರ್ ಜೋಡಿ ಅಂತಾನೆ. ಏಕೆಂದರೆ ಇಂಡಿವಿಜುವಲಲ್ಲಿ ಯಾರೂ ಸಿಗೋದಿಲ್ಲ. ಆದರೆ ಅಲ್ಲಿ ಮುಖ್ಯವಾಗಿ ಇರುವಂತಹ ಒಂದು ಜೋಡಿ ಬಿಗ್ ಬಾಸ್ ಮನೆಯೊಳಗಡೆ ಕೂಡ ಮನೆ ತುಂಬ ಎಲ್ಲ ಸ್ಕ್ರೀನ್ಗಳಲ್ಲೂ ಕಾಣಿಸ್ಕೊಳ್ತಾ ಇರುವಂತಹ ಜೋಡಿ, ಹಾಗೆ ಬಿಗ್ ಬಾಸ್ ಮನೆಯ ಹೊರಗಡೆ ಕೂಡ ಜನಗಳ ಬಾಯಲ್ಲಿ ಮನಸ್ಸಲ್ಲಿ ಬರ್ತಾ ಇರುವಂತಹ ಎರಡು ಹೆಸರು, ಒಂದು ಜೋಡಿ ಯಾವುದು ಅಂತಂದರೆ ಅದು ಕಾವ್ಯ ಮತ್ತು ಗಿಲ್ಲಿ. ಅವರು ತುಂಬಾ ಎಂಟರ್ಟೈನ್ಮೆಂಟ್ ಆಗಿದ್ದಾರೆ ಮತ್ತು ಎಲ್ಲರೂ ಕೂಡ ಅವ್ರ ಕಡೆ ತಿರುಗಿ ನೋಡಬೇಕು ಅನ್ನೋ ರೀತಿಯಲ್ಲಿ ನಡ್ಕೋತಾರೆ. ಮತ್ತು ಆ ಜೋಡಿ ಗುರ್ತಿಸ್ಕೊಂಡು ಕಾಣಿಸ್ಕೋತಾ ಇರುತ್ತೆ. ಸಾಲದಕ್ಕೆ ಒಬ್ಬರನ್ನ ಒಬ್ಬರು ಬಿಟ್ಕೊಡೋದಿಲ್ಲ, ಒಂದು ಅಂಡರ್ಸ್ಟ್ಯಾಂಡಿಂಗ್ನಲ್ಲಿರ್ತಾರೆ. ಗಿಲ್ಲಿ ಏನಾದರೂ ತಪ್ಪು ಮಾಡಿದ್ರೆ ಕಾವ್ಯ ಅವರು ಹೋಗಿ ಅವ್ರ ಹತ್ರ ಅಯ್ಯೋ ಆ ಥರ ಎಲ್ಲ ಮಾಡಬೇಡ ಕಣೋ, ಹಿಂಗಾಗುತ್ತೆ ಹಂಗೆ ಹಿಂಗೆ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ತಾರೆ. ಓಕೆ ಅಂತ ಅವ್ರು ಅವ್ರಿಗೆ ತಲೆ ಬಾಗ್ತಾರೆ, ಇಲ್ಲ ಇವ್ರ ಕಡೆಯಿಂದ ಮಿಸ್ಟೇಕ್ ಅವ್ರು ಹೋಗ್ತಾರೆ. ಈ ಥರ ಒಂದು ತುಂಬ ಅಂಡರ್ಸ್ಟ್ಯಾಂಡಿಂಗ್ ಆಗಿ ತುಂಬ ಚೆನ್ನಾಗಿ ಹೋಗ್ತಾ ಇರುವಂಥ ಜೋಡಿ. ಸೊ ನನ್ನ ಅನಿಸಿಕೆ ಪ್ರಕಾರ ಈ ಒಂದು ಜೋಡಿ ಬಿಗ್ ಬಾಸ್ ಮನೆಯಲ್ಲಿ ಕೊನೆವರೆಗೂ ಇರಲೇಬೇಕಾಗುತ್ತೆ. ಸೊ ಜನಗಳ ಮನಸ್ಸಲ್ಲಿ ಉಳ್ಕೊಂಡಿರುವಂತಹ ಒಂದು ಜೋಡಿ ಇನ್ಮೇಲೆ ಖಂಡಿತ ಅದು ಬಿಗ್ ಬಾಸ್ ಮನೆಯಲ್ಲಿ ಕೂಡ ಉಳ್ಕೊಂಡೇ ಉಳ್ಕೊಳ್ಳುತ್ತೆ. ಹಾಗಾಗಿ ಇವರು ಕೊನೆವರೆಗೂ ಇದ್ದರೆ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಖಂಡಿತ ಸಿಗುತ್ತೆ. ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಇನ್ನೊಂದೇನೆಂದರೆ ಈ ಒಂದು ಜೋಡಿ ಪ್ರಾರಂಭದಿಂದನೂ ಗುರುತಿಸ್ಕೊಂಡಿದೆ. ಜೊತೆಗೆ ಒಂದು ಟಾಸ್ಕ್ನಲ್ಲಿ ಉಸ್ತುವಾರಿಯಾಗಿರ್ತಾರೆ. ಆ ಉಸ್ತುವಾರಿ ಆಗಿದ್ದಂಥ ಸಂದರ್ಭದಲ್ಲಿ ಉಸ್ತುವಾರಿಗಳಿಗೆ ರೂಲ್ಸ್ ಗೊತ್ತಿರೋದಿಲ್ಲ, ಯಾರಿಗೂ ಸರಿಯಾಗಿ ಗೊತ್ತಿರೋದಿಲ್ಲ, ಅದೊಂದು ಮಿಸ್ಟೇಕ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ಆಟ ರದ್ದಾಗೋಗುತ್ತೆ. ಆವಾಗ ಈ ಸುಧಿಯವರು ಒಂದು ಮಾತು ಹೇಳ್ತಾರೆ, ನಿಮಗೆ ಯೋಗ್ಯತೆ ಇಲ್ಲ ಅಂತಂದರೆ ಏನಕ್ಕೆ ಇವೆಲ್ಲ ಮಾಡಬೇಕಾಗಿತ್ತು ಅಂತ ಇನ್ನೂ ಕೆಟ್ಟದಾಗ ಏನೇನೋ ಅಂತಾರೆ. ಎಸ್ ಎಲ್ ಸಿ ಮುಗಿಸ್ಕೊಂಡು ಬಂದ್ಬಿಟ್ಟಿರ್ತೀರ, ಕಲರ್ ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟಿರ್ತೀರ, ಅವಾಗ ಎಲ್ಲರ ಬಾತ್ರೂಮ್ ತೊಳ್ಕೊಂಡು ಕೂತ್ಕೊಳ್ಳೋಕೆ ನೀವು ಲಾಯಕ್ ಹಂಗೆ ಅಂತ ತುಂಬ ವೈಯಕ್ತಿಕವಾಗಿ ಕೆಟ್ಟದಾಗ ಮಾತಾಡಿರ್ತಾರೆ. ಅಲ್ಲಿ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಕಾವ್ಯ ಅವರು ಉಸ್ತುವಾರಿ ಆಗಿರ್ತಾರೆ. ಆದರೆ ಆ ಮಾತು ಸಂಪೂರ್ಣವಾಗಿ ಗಿಲ್ಲಿ ಮತ್ತು ಕಾವ್ಯ ಅವರಿಗೆ ಅನ್ವಯಿಸೋ ರೀತಿ ವೈಯಕ್ತಿಕವಾಗಿ ಬೈದಿರ್ತಾರೆ. ಅದು ತುಂಬ ಅವರ ಕೆಟ್ಟತನವನ್ನು ತೋರಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಅಷ್ಟು ಕೇವಲವಾಗಿ ನೀಚವಾಗಿ ಮಾತಾಡೋವಂಥದ್ದು ಯಾರಿಗೂ ಇಲ್ಲ. ಅವರು ಕೂಡ ವೈಯಕ್ತಿಕವಾಗಿ ತಗೊಂಡ್ರೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಬಿಗ್ ಬಾಸ್ ಮನೆ ಒಳಗಡೆ ಏನು ನಡೆಯುತ್ತೆ ಅದಕ್ಕೆ ಮಾತ್ರ ಮಾತಾಡಬೇಕು. ಹೊರಗಿನ ಪ್ರಪಂಚಕ್ಕೆ ಸಂಬಂಧಪಟ್ಟಂಗೆ ವೈಯಕ್ತಿಕವಾಗಿ ಮಾತಾಡೋದು ತಪ್ಪು. ಆ ರೀತಿ ಮಾತಾಡಿದಾಗ ಪ್ರತಿಸ್ಪರ್ಧಿನೂ ಕೂಡ ಆ ರೀತಿ ಮಾತಾಡೋವಂಥದಕ್ಕೆ ಪ್ರಚೋದನೆ ಕೊಟ್ಟಂಗೆ ಆಗ್ಬಿಡುತ್ತೆ. ಆವಾಗ ಸುಮ್ಮನೆ ಅಲ್ಲಿ ಇಲ್ಲದೇ ಇರೋ ಸಮಸ್ಯೆಗಳೆಲ್ಲ ಕ್ರಿಯೇಟ್ ಆಗೋಗ್ತವೆ. ಅದು ಸುಧಿ ಅವರು ಮಾಡಿದಂಥ ಮೊದಲನೇ ತಪ್ಪು. ಆದರೆ ಈಗ ಅವರಿಗೆ ಅಸುರಾಧಿಪತಿ ಅನ್ನುವಂತಹ ಒಂದು ಪಟ್ಟವನ್ನು ಕೊಟ್ಟಿದ್ದಾರೆ ಈ ವಾರದಲ್ಲಿ. ಈ ಸಂದರ್ಭದಲ್ಲಿ ಅವರು ಉದ್ದೇಶಪೂರ್ವಕವಾಗಿ ನಾನು ಕಂಡಂತೆ ಈ ನೀವು ಹಾಟ್ ಸ್ಟಾರ್ನಲ್ಲಿ twenty four into seven live ಆಗಿ ಬಿಗ್ ಬಾಸ್ ಶೋ ಏನು ನಡೀತಾ ಇರುತ್ತೆ ಒಳಗಡೆ ಅದನ್ನೆಲ್ಲ ನೀವು ನೋಡ್ತಾ ಇರ್ಬೋದು. ನಾವು ಅದನ್ನೆಲ್ಲ ನೋಡ್ತಾ ಇರ್ತೀವಿ, ಸಂಪೂರ್ಣ ಸಮಯ ಇರೋದಿಲ್ಲ, ಅಲ್ಲಲ್ಲೇ ಸ್ವಲ್ಪ ಹೊತ್ತು ನೋಡ್ತಾ ಇರ್ತೀವಿ. ಆದರೆ ಆ ಸಮಯದಲ್ಲಿ ನಾ ಗಮನಿಸಿದಂತೆ ಈ ಕಾಕ್ರೋಚ್ ಸುಧಿಯವರು ಉದ್ದೇಶಪೂರ್ವಕವಾಗಿ ಸ್ವಲ್ಪ ಹೆಚ್ಚಾಗಿ ಗಿಲ್ಲಿ ಮತ್ತು ಕಾವ್ಯ ಅವರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಅನಿಸುತ್ತೆ. ಸಣ್ಣ ಸಣ್ಣದಕ್ಕೂ ಕೂಡ ಅವರಿಗೆ ಪನಿಷ್ಮೆಂಟ್ ಕೊಡೋದು, ಬಸ್ಕಿ ಹೊಡೆಸೋದು ಮಾಡ್ತಾರೆ. ಪದೇ ಪದೇ ಒಬ್ಬ ವ್ಯಕ್ತಿ ಬಸ್ಕಿ ಹೊಡಿತಾ ಇದ್ರೆ ಆತನ ಆರು ಕೆಲವರು ಸ ಎಷ್ಟು ಮಿತವಾಗಿ ಅದನ್ನು ಮಾಡ್ತು ಅಂದರೆ ಒಳ್ಳೆಯದು. ಅವ ಅನುಭವ ಇಲ್ಲದೆ ಇರುವಂಥವ್ರು ಪದೇ ಪದೇ ಅದನ್ನ ಮಾಡ್ತಾಯಿದ್ರೆ ಅವರ ಕಿಡ್ನಿಗೆ ಎಫೆಕ್ಟ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಅದು ಒಂದು ಕೇವಲ ಮನರಂಜನಾತ್ಮಕ ಕಾರ್ಯಕ್ರಮ ಅಷ್ಟೇ. ಅಲ್ಲಿ ಬಸ್ಕಿ ಹೊಡೆಸಿ ಅಂತ ಯಾರೂ ಕೂಡ ಹೇಳಿಲ್ಲ. ಯಾವುದೇ ರೀತಿಯ ಒಂದು ಶಿಕ್ಷೆಯನ್ನು ಕೊಡ್ಬೋದು ಅಂತ ಹೇಳಿದಾಗ ಅದು ಕೂಡ ಕೊಡೋ ಶಿಕ್ಷೆ ಕೂಡ ನೋಡೋರ್ ಕಣ್ಣಿಗೆ ಏನೋ ಆ ರೀತಿ ನಡ್ಕೋತಿದ್ದಾರೆ ಉಗ್ರವಾಗಿ ಅನ್ನೋ ಥರದಲ್ಲಿ ಇರಬೇಕು. ಯಾಕೆಂದರೆ ಅದು ರಿಯಲ್ ರಿಯಾಲಿಟಿ ಶೋ ಆಗಿರೋದ್ರಿಂದ ಆ ರೀತಿ ಇರಬೇಕಾಗುತ್ತೆ ಅಷ್ಟೇ. ಬಿಟ್ಟರೆ ಪದೇ ಪದೇ ತೊಗೊಂಡೋಗಿ ನೀರಿಗೆ ಎಸೀತಾರೆ, ಓಕೆ, ಆಮೇಲೆ ಅವರಲ್ಲಿ ನೀರಿಂದ ಎದ್ದು ಹೊರಗಡೆ ಬರ್ತಾರೆ, ಬಿಸಿಲಲ್ಲಿ ನಿಂತ್ಕೋಬೇಕು ಅಂತಾರೆ, ನೀವು ಚಪ್ಪಲಿ ಹಾಕೋಬಾರ್ದು ಅಂತಾರೆ, ಇದೆಲ್ಲ ಒಂದು ರೀತಿ ನಡೆಯುತ್ತೆ. ಆಮೇಲೆ ಕಾವ್ಯ ಅವರು ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳ್ತಾರೆ. ಆದರೆ ಈ ಸುದಿ ಕಾಕ್ರೋಚ್ ಸುಧಿ ಅವರು ಇಲ್ಲ, ವಾಶ್ರೂಮ್ಗೆ ಯಾವುದೇ ಕಾರಣ ಹೋಗಂಗಿಲ್ಲ, ನಾನು ಹೇಳೋವರೆಗೂ ಇಲ್ಲೇ ಇರಬೇಕು ಅಂತ ಸುದಿ ಅವರು ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇದು ಒಂದು ಕುಕೃತ್ಯ ಅಂತ ನನಗನ್ಸುತ್ತೆ. ನಾನು ಬಂದಾಗ ನನಗೆ ಮರ್ಯಾದೆ ಕೊಡಬೇಕು, ನಾನು ಅಕ್ಕಪಕ್ಕದಲ್ಲಿ ನಿಂತ್ಕೋಬೇಕು, ಹಾಗೆ ಹೀಗೆ ಮಹಾರಾಜ ಅದು ಇದು ಈ ಥರ ಏನೆಲ್ಲ ಟಾಸ್ಕುಗಳನ್ನ ಕೊಡ್ತಾರೆ ಅದೆಲ್ಲ ಮಾಡಬೇಕು. ಆದರೆ ವಾಶ್ರೂಮ್ಗೆ ಹೋಗೋಂಗಿಲ್ಲ, ನೀವು ಊಟ ಮಾಡೋಂಗಿಲ್ಲ, ಅದು ಇದು ಅಂತ ವೈಯಕ್ತಿಕವಾಗಿ ಹಿಂಗೆಲ್ಲ ಸೇಡ್ ತೀರಿಸ್ಕೊಳ್ಳೋ ಪ್ರಯತ್ನ ಮಾಡೋದು ತಪ್ಪು. ಯಾಕೆಂದರೆ ಇವ್ರಿಗೆ ಇವಾಗ ಇವಾಗ ಇವ್ರಿಗೆ ಅವಕಾಶ ಸಿಕ್ಕಿದೆ ಮಾಡ್ತಾರೆ, ನೆಕ್ಸ್ಟ್ ಅವ್ರಿಗೆ ಅವಕಾಶ ಸಿಕ್ಕಿದಾಗ ಅವ್ರು ಅದಕ್ಕಿಂತ ಕೇವಲವಾಗಿ ನಡ್ಸ್ಕೊತಾರೆ. ಆದರೆ ಇಲ್ಲಿ ಅಷ್ಟು ವೈಯಕ್ತಿಕವಾಗಿ ತಗೊಂಡು ಇಷ್ಟೊಂದು ಚೀಪಾಗಿ ಮಾಡೋದು, ಇದು ಹೆಣ್ಮಕ್ಳಿಗೆ ತುಂಬ ಇರಿಟೇಟು, ಹಿಂಸೆ ಆಗುವಂತಹ ಶಿಕ್ಷೆಗಳನ್ನ ಕೊಡೋ ಪ್ರಯತ್ನ ಮಾಡ್ತಾ ಇರೋದು, ಇದು ತುಂಬ ನೀಚತನ ಅಂತ ನನಗನ್ಸುತ್ತೆ. ಹಾಗಾಗಿ ಇಲ್ಲಿ ಈ ಸುದಿಯವರು ಮಾಡ್ತಾ ಇರೋದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಇಲ್ಲಿ ಅಶ್ವಿನಿ ಗೌಡ ಅವರು ರಾಜಮಾತೆಯಾಗಿದ್ದರು, ಅದು ಹಾಗೆ ಮುಂದುವರೆದಿದೆ. ಒಬ್ಬ ಇಲ್ಲಿ ನಮ್ಮ ದೇಶದ ಪರಿಸ್ಥಿತಿನೂ ಹೀಗೆ, ನಮ್ಮ ಜನಗಳ ನಡವಳಿಕೆನೂ ಹೀಗೆ, ನಮ್ಮ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇರೋದು ಹೀಗೆ, ನಾವು ಹಿಂಗಿದ್ದಕ್ಕೆ ಹಿಂಗಾಗೋದ್ವಿ ಅನ್ನೋದನ್ನು ಅಲ್ಲೂ ಕೂಡ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಏನಂದರೆ ನಮ್ಮ ದೇಶಕ್ಕೆ ಯಾರೋ ಒಬ್ಬರು ಬರ್ತಾರೆ ಅಂದರೆ ಇದು ಇದನ್ನೇ ಒಂದು ಬಿಗ್ ಬಾಸ್ ಸೀನ್ ತಗೊಂಡೇ ಹೇಳ್ತೀನಿ ನಾನು. ಒಬ್ಬ ರಾಕ್ಷಸ, ಈಗ ಸುದಿ ಅವರು ಒಬ್ಬ ರಾಕ್ಷಸ ಅಸುರ ಅಧಿಪತಿ ಆಗಿದ್ದಾರೆ. ಬಿಗ್ ಬಾಸ್ ಮನೆಯೊಳಗಡೆ ಬರ್ತಾರೆ, ಅಲ್ಲೆಲ್ಲ ಸಾಮಾನ್ಯ ಪ್ರಜೆಗಳಿದ್ದಾರೆ, ಜೊತೆಗೆ ರಾಜಮಾತೆ ಇದ್ದಾರೆ. ಆದರೆ ಈ ಸಾಮಾನ್ಯ ಪ್ರಜೆಗಳಿಗೆ ಏನಂದರೆ ಒಂದು ಭಯ ಇರುತ್ತೆ, ಅಸುರ ಬಂದಿದ್ದಾನೆ ಏನು ಮಾಡ್ಬಿಡ್ತಾನೋ, ನಮ್ಮನ್ನು ಯಾರು ಕಾಪಾಡೋರು, ಹಾಗೆ ಹೀಗೆ ಅಂತ ಏನೋ ಒಂದು ಭಯ ಇರುತ್ತೆ. ಆ ಕಾರಣಕ್ಕೆ ಅಸುರ ಬರ್ತಾನೆ, ದಬ್ಬಾಳಿಕೆ ಮಾಡ್ತಾನೆ, ತಾನು ಹೇಳ್ದಂಗೆ ಕೇಳಬೇಕಲ್ಲ, ಶಿಕ್ಷೆ ಕೊಡ್ತೀನಿ ಅಂತಾನೆ. ಆದರೆ ಅಷ್ಟು ಜನ ತಿರುಗಿ ಬಿದ್ದರೆ ಅಸುರ ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ರಾಜಮಾತೆ ಇದ್ದಾರೆ ರಕ್ಷಣೆ ಮಾಡೋದಕ್ಕೆ. ಈ ಥರದಲ್ಲಿ ಇರುವಂಥ ಟಾಸ್ಕು. ಅರೆ ಎಲ್ಲರೂ ಕೂಡ ಹೆದರಿ ಮುಂದೇನಾಗುತ್ತೋ ಏನೋ ಅಂತ ಹೆದರಿ ಏನು ಮಾಡ್ತಾರೆ, ಅಸುರನಿಗೆ ಶರಣಾಗ್ತಾರೆ, ಅವ್ನು ಹೇಳ್ದಂಗೆಲ್ಲ ಕೇಳ್ತಾರೆ. ಕೆಲವರು ಅವನಿಗೆ ಸೇವಕನಾಗಿ ಬಂಟನಾಗಿ ನಿಂತಾರೆ. ನಮ್ಮ ದೇಶದ ಪರಿಸ್ಥಿತಿನೂ ಅದೇ ಆಗಿದ್ದಿದ್ದು, ಇಲ್ಲೂ ಕೂಡ ಅದೇ ಆಗಿದೆ. ಆ ರಾಜಮಾತೆ ಹೇಳ್ತಾರೆ, ನಾವು ಅವ್ರು ಹೇಳಿದ್ನೆಲ್ಲ ಕೇಳಲೇಬೇಕು ಅಂತ ಏನೂ ರೂಲ್ಸ್ ಇಲ್ಲ, ನಾವು ರಾಜಮಾತೆ ಅಂದಮೇಲೆ ಅವ್ರ ವಿರುದ್ಧ ತಿರುಗಿ ಬೀಳಬೇಕು, ಅವ್ರ ವಿರುದ್ಧ ಹೋರಾಟ ಮಾಡಬೇಕು, ನಮ್ಮನ್ನು ನಾವು ಗೆಲ್ಲಬೇಕು, ಉಳಿಸ್ಕೋಬೇಕು, ಬನ್ನಿ ನಾವೆಲ್ಲ ಒಂದಾಗೋಣ ಅಂತ ಕರೀತಾರೆ. ಅಲ್ಲಿ ಕೆಲವೊಂದಷ್ಟು ಜನ ಏನು ಮಾಡ್ತಾರೆ, ಯಾರು ಕೂಡ ಆ ಕಡೆ ಹೋಗೋದಿಲ್ಲ, ರಾಜಮಾತೆಗೆ ಸಪೋರ್ಟ್ ಮಾಡಲ್ಲ. ನಮ್ಮ ಭಾರತದಲ್ಲೂ ಅದೇ ಆಗಿದ್ದಿದ್ದು, ನಮ್ಮ ನಮ್ಮವರೇ ನಮಗೆ ಶತ್ರುಗಳಾಗಿದ್ದಕ್ಕೆ ನಾವು ಇನ್ನೊಬ್ರ ಕೈಗೆ ಅಧಿಕಾರನ ಕೊಟ್ಬಿಟ್ಟು ಗುಲಾಮರಾಗಿದ್ವಿ.
ಈ ಕಾರ್ಯಕ್ರಮದಲ್ಲೂ ಕೂಡ ಅದನ್ನು ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಕೆಲವರು ಹೇಳ್ತಾರೆ ಅವರು ರಾಜಮಾತೆಯಾಗಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದರು, ಅದಕ್ಕಿಂತ ನಮಗೆ ರಾಕ್ಷಸನೇ ಎಷ್ಟೋ ಪರವಾಗಿಲ್ಲ, ಅಸುರಾಧಿಪತಿನೇ ಇದ್ದಿದ್ರಲ್ಲಿ ಪರವಾಗಿಲ್ಲ ನಮಗೆ ಅಂತ ಅವರವ್ರ ಅಭಿಪ್ರಾಯನ ಅವರವರೇ ಹೊರಗಡೆ ಹಾಕ್ತಾ ಇರ್ತಾರೆ. ಇದೇ ನಮ್ಮಲ್ಲೂ ಕೂಡ ನಮ್ಮ ದೇಶದ ಪರಿಸ್ಥಿತಿನೂ ಕೂಡ ಇದೇ ರೀತಿ ಆಗೋಗಿತ್ತು. ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿದೆ, ಈ ಒಂದು ಎಂಟರ್ಟೈನ್ಮೆಂಟು ಮತ್ತು ಸೆಲೆಕ್ಟ್ ಮಾಡಿರೋ ಇದೆಲ್ಲ ಚೆನ್ನಾಗಿದೆ. ಆದರೆ ಕಾವ್ಯ ಗಿಲ್ಲಿ ಅವರ ಬಗ್ಗೆ ವೈಯಕ್ತಿಕವಾಗಿ ತುಂಬಾ ತಗೊಂಡು ಇವರು ರೂಡಾಗಿ ನಡ್ಕೋತಿದ್ದಾರೆ ಅಂತ ನನಗನ್ಸುತ್ತೆ. ಖಂಡಿತ ಅದನ್ನು ಬಿಟ್ಟರೆ ಒಳ್ಳೆಯದು. ನೀವು ಮನೆ ಒಳಗಡೆ ಎಷ್ಟೇ ಏನೇ ರೂಡಾಗಿ ನಡ್ಕೊಂಡ್ರು ಕೂಡ ಹೊರಗಡೆ ಇರೋ ಜನ ಯಾರನ್ನ ಇಷ್ಟಪಡ್ತಾರೆ, ಯಾರನ್ನ ಗೆಲ್ಲಿಸ್ತಾರೆ ಅನ್ನೋದೇ ತುಂಬಾ ಮುಖ್ಯ. ಹಾಗಾಗಿ ನೀವು ಟಾರ್ಗೆಟನ್ನು ಯಾರನ್ನ ಟಾರ್ಗೆಟ್ ಮಾಡ್ತೀರೋ ಖಂಡಿತ ಅವರು ಹೆಚ್ಚಾಗಿ ಜನಗಳ ಮನಸ್ಸಲ್ಲಿ ಕೂತ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಸ್ನೇಹಿತರೆ, ಇದಿಷ್ಟು ನನಗೆ ಅನಿಸಿದ್ದಂತಹ ಬಿಗ್ ಬಾಸ್ ಕಾರ್ಯಕ್ರಮದ ಇವತ್ತಿನ ಒಂದು ವಿಷಯ. ಇದ್ರ ಬಗ್ಗೆ ಪ್ರತಿದಿನ ನಿಮಗೆ ಅಪ್ಡೇಟ್ಸ್ಗಳು ಬೇಕು, ಸೊ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲನೇಷನ್ ಬೇಕು ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಇಂಥದ್ದೇ ಮತ್ತಷ್ಟು ಹೊಸ ಹೊಸ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ಯಾಕೆಂದರೆ ನನಗೆ ಅನಿಸಿದ್ದನ್ನು ನಾನು ಹೇಳ್ತಿದ್ದೀನಿ, ನಿಮಗೆ ಅನಿಸಿದ್ದನ್ನು ನೀವು ಹೇಳಿ. ಹಾಗಾಗಿ ಈ ಒಂದು ವಿಚಾರದ ಬಗ್ಗೆ ಎಲ್ಲರೂ ತಿಳ್ಕೊಂಡು ಎಲ್ಲರೂ ಡಿಸ್ಕಸ್ ಮಾಡೋದು ಒಳ್ಳೆಯದು. ಅದನ್ನು ಮನರಂಜನಾತ್ಮಕ ಕಾರ್ಯಕ್ರಮ ಅಂತ ಸುಮ್ಮನೆ ನೋಡೋದ್ರ ಬದಲು ಅವರವರ ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಸೊ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡಿ. ಸೊ ನಿಮಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.